ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರ್ ಕನಕಿಕೊಪ್ಪ ಅಂತ. ನಾನು ಹುಬ್ಬಳ್ಳಿ ನಿವಾಸಿ, ಎಡತಿನಿ ಮಠ. ಈ ವಿಡಿಯೋ ಮಾಡೋ ಕಾರಣ ಏನಂದರೆ, ನಾನು ಹುಬ್ಬಳ್ಳಿಯಲ್ಲಿ ನಮ್ಮ ಅಂಗಡಿ ಇತ್ತು ದುರ್ಗದ ಬೈಲಲ್ಲಿ, ವಿಜಯ ಡ್ರೈ ಫ್ರೂಟ್ಸ್ ಅಂತ. ನಾನು ನಮ್ಮ ಬಿಸ್ನೆಸ್ ಸಲುವಾಗಿ ಒಂದು ಸುಮಾರು ಒಂದು ಐದಾರು ಜನರ ಹತ್ತಿರ ಮತ್ತು ಸುಮಾರು ಜನರು ಇದ್ದಾರೆ. ನಾನು ಬಡ್ಡಿ ಹಂಗೆ ಇಸ್ಕೊಂಡಿದ್ದೆ ಅಮೌಂಟು. ಆ ಬಡ್ಡಿ ಏನಿಲ್ಲ ಅಂದರೆ ಒಂದು ಎಲ್ಲರಿಗೂ ಎಂಟು ಪರ್ಸೆಂಟು ಹತ್ತು ಪರ್ಸೆಂಟ್ ಹಂಗೆ ನಾನು ಕೊಟ್ಟಿದ್ದೀನಿ ಅವ್ರಿಗೆ. ಇವಾಗ ನನಗೆ ಅವರು ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ತುಂಬ ಜೀವ ಬೆದರಿಕೆ ಹಾಕ್ತಾಯಿದ್ದಾರೆ. ನನಗೆ ಹುಬ್ಬಳ್ಳಿಯಲ್ಲಿ ಇರಬೇಕಂದ್ರೂ ನನಗೆ ಮಾಡಲಿಲ್ಲ ಅವರು. ಸುಮಾರು ಮೂರು ವರ್ಷ ಆಯಿತು. ಇವಾಗಾದರೂ ನನಗೆ ಎಲ್ಲಿರ್ತೀನಿ ನಾನು ಅಲ್ಲಿ ಬಂದು ನನಗೆ ಟಾರ್ಚರ್ ಮಾಡಿ ನನ್ನ ಮತ್ತು ನಮ್ಮ ತಾಯಿಯವರಿಗೆ ತುಂಬ ಜೀವ ಬೆದರಿಕೆ ಹಾಕಿಬಿಟ್ಟು ತುಂಬ ಇದನ್ನು ಮಾಡ್ತಾಯಿದ್ದಾರೆ. ಮತ್ತು ನಾನು ಇವತ್ತಿನ ದಿವಸ ನಾನು ಸಾಯಬೇಕಂತ ತೀರ್ಮಾನ ಮಾಡಿದ್ದೇನೆ. ನನಗೇನಾದರೂ ಆದರೆ ಇವರೇ ಕಾರಣ. ಮತ್ತು ಏನಂದರೆ, ಒಂದು ಎರಡು ದಿವಸ ಹಿಂದೆ ನನಗೆ ನಮ್ಮ ಮಂಜುನಾಥ್ ಮಾ ಮದಿಹಳ್ಳಿ ಅನ್ನೋರು ನನಗೆ ಗುರುತು ಸಿಕ್ಕು ಮತ್ತು ಅವರ ನಂಬರಲ್ಲಿ ಮೆಸೇಜ್ ಮಾಡಿದೆ ನಾನು. ನಮಸ್ಕಾರ ಮಂಜುನಾಥ್ ಮದಿಯಾಳ್ ಸರ್ರೇ, ನಾನು ಇವತ್ತಿನ ದಿವಸ ನಾನು ಸಾಯಬೇಕಂತ ತೀರ್ಮಾನ ಮಾಡಿದ್ದೆ. ಅದಕ್ಕೆ ನಾನಂತೂ ಬಡ್ಡಿ ಅಂತೂ ಕೊಟ್ಟಿರೋದು ಎಲ್ಲರಿಗೂ ನಿಜ. ಸುಮಾರು ಒಂದು ಹುಬ್ಬಳ್ಳಿಯಲ್ಲಿ ಒಂದು ಐದರಿಂದ ಆರು ಜನ ಮುಖ್ಯ ಕಾರಣ ಇದ್ದಾರೆ. ಆಮೇಲೆ ಸುಮಾರು ಜನವೂ ಇದ್ದಾರೆ. ನನ್ನ ಅಂಗಡಿಯನ್ನು, ಬಿಸ್ನೆಸ್ಸನ್ನು ಎಲ್ಲ ಬಂದ್ ಮಾಡಿ ನನಗೆ ತುಂಬ ಮೋಸ ಮಾಡಿ ಅಂಗಡಿಯನ್ನು ಬಂದ್ ಮಾಡಿಸಿ ಬಡ್ಡಿಯ ಹಣವನ್ನು ಇಸ್ಕೊಂಡು ಇವತ್ತಿನವರೆಗೂ ನನಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ನನಗೆ ಇರೋಕ್ಕೆ, ವಾಸ ಮಾಡೋಕ್ಕೆ ಬಿಡ್ತಾಯಿಲ್ಲ. ದಯವಿಟ್ಟು ಇಲ್ಲಾಂದರೆ ನಾನು ಇವತ್ತಿನ ದಿವಸ ನಾನು ಸಾಯಬೇಕಂತ ನಾನು ತೀರ್ಮಾನ ಮಾಡಿದ್ದೇನೆ. ದಯವಿಟ್ಟು ಮಂಜುನಾಥ್ ಮದಿಯಾಳ್ ಸರ್ರೇ, ದಯವಿಟ್ಟು ಇದನ್ನು ಒಂದು ನಿಮ್ಮ ಗಮನಕ್ಕೆ ತೊಗೊಂಡು ನನಗೆ ಈ ದಾರಿ ಒಂದು ಕೊಟ್ಟು ಒಂದು ಮುಕ್ತಿ ಕೊಡಿ ಎಂದು ಕೇಳ್ತೇನೆ. ಅವರ ಹೆಸರು ನಾನು ಈ ವಿಡಿಯೋದಲ್ಲಿ ಹೇಳಲ್ಲ. ನಾನು ಆದಷ್ಟು ಬೇಗ ನೀವು ನನಗೆ ಸ್ವಲ್ಪ ಸಹಾಯ ಮಾಡಿದರೆ ನಾನು ಆದಷ್ಟು ಜಲ್ದಿ ನಿಮ್ಮ ಸ್ಟುಡಿಯೋಗೆ ಬಂದು ಭೇಟಿ ಕೊಟ್ಟು ನಾನು ಅವರೆಲ್ಲ ಹೆಸರನ್ನು ಹೇಳಿ ನಾನು ಇದು ಮಾಡ್ತೀನಿ. ತುಂಬ ಸಹಾಯ ಆಗುತ್ತೆ ಮಂಜುನಾಥ್ ಮದಿಯಾಳ್ ಸರ್ ಅವರೇ. ಏನಪ್ಪ ಅಂದರೆ, ಯಾವ ಥರ ಟಾರ್ಚರ್ ಅಂದರೆ, ಒಂದು ತುತ್ತು ಅನ್ನ ಉಣ್ಬೋಕ್ಕೂ ನನಗೆ ಅವ್ರು ಬಿಡ್ತಾಯಿಲ್ಲ. ಅವರು ಪ್ರತಿ ತಿಂಗಳೂ ಬಡ್ಡಿ ಕೊಟ್ಟೂ ನನಗೆ ಈ ಥರ ಟಾರ್ಚರ್ ಮಾಡ್ತಾಯಿದ್ದಾರೆ ಅಂದರೆ ನನಗೆ ಇರೋಕ್ಕಾಗ್ತಾಯಿಲ್ಲ. ನನಗೆ ಮತ್ತು ನಮ್ಮ ತಾಯಿಯವ್ರಿಗೆ ನಮ್ಮ ನನಗೆ ಮತ್ತು ನಮ್ಮ ತಾಯಿಯವ್ರಿಗೆ ಏನಾರು ಆದರೆ ಇವರೇ ಕಾರಣ ಅಂತ ನಾನು ಹೇಳ್ತೀನಿ ಸರ್. ಯಾಕಂದರೆ ಹುಬ್ಬಳ್ಳಿ ಮತ್ತು ನಾನು ಎಲ್ಲೇ ಹೋದ್ರೂ ಅಡ್ಡಾಡ್ಲಿಕ್ಕಂತೂ ಬಿಡ್ತಾಯಿಲ್ಲ. ದಯವಿಟ್ಟು ಇದರಿಂದ ನನಗೆ ಒಂದು ದಾರಿ ತೋರಿಸಿ. ಈ ಬಡ್ಡಿ ಏನು ಇಷ್ಟು ಮೋಸ ಮಾಡ್ತಾಯಿದ್ದಾರೆ ನನಗೆ, ದಯವಿಟ್ಟು ಇದರಿಂದ ನನಗೆ ಕಾಪಾಡಿ ಎಂದು ಕೇಳುತ್ತೇನೆ.